ಮತ್ತೊಮ್ಮೆ ಡಿಕೆಶಿ ಪರ ಇಕ್ಬಾಲ್ ಹುಸೇನ್ ಬ್ಯಾಟಿಂಗ್ ಮಾಡಿದ್ದಾರೆ. ಕೆಪಿಸಿಸಿ ನೋಟಿಸ್‌ಗೂ ಕೂಡ ಸೆಡ್ಡು ಹೊಡೆದಿದ್ದಾರೆ ಶಾಸಕ Iqbal Hussain. D K Shivakumar C M ಮಾಡಬೇಕು ಅನ್ನೋದಷ್ಟೇ ಅಭಿಲಾಷೆ ಅಲ್ಲ, ಪಕ್ಷ ಉಳಿಯಬೇಕು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಸರ್ಕಾರ ಬರಬೇಕು, ದೂರದೃಷ್ಟಿಯಿಂದ ಡಿ ಕೆ ಶಿವಕುಮಾರ್ ಸಿಎಂ ಮಾಡಿ ಅಂತ ಹೇಳ್ತಿದ್ದೇನೆ. ನೋಟಿಸ್ ಕೊಟ್ಟು ಬಾಯಿಗೆ ಪ್ಲಾಸ್ಟರ್ ಹಾಕ್ತಿದ್ದಾರೆ, ಪ್ಲಾಸ್ಟರ್ ಬಿಚ್ಚಿ ಹೇಳಿ ಅಂದ್ರೆ ನಾನು ಏನು ಮಾಡಲಿ, ಸಿಎಂ ಜೊತೆ ಇರ್ತೇನೆ ಅಂತ ಡಿಕೆಶಿ ಹೇಳಿದ್ದಾರೆ. ನೀವೇ ಕಾದು ನೋಡಿ, ಆಮೇಲೆ ನೀವೇ ಹೇಳ್ತೀರಂತೆ. ಮಾರ್ಮಿಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಶಾಸಕ ಇಕ್ಬಾಲ್ ಹುಸೇನ್. ನೋಟಿಸ್ ಕೊಟ್ಟರೂ ಕೂಡ ಈ ರೀತಿಯ ಮಾತುಗಳನ್ನ ನಿಲ್ಲಿಸಿಲ್ಲ ಶಾಸಕ ಇಕ್ಬಾಲ್ ಹುಸೇನ್.
ನನಗೆ ಏಳು ದಿವಸ ಟೈಮ್ ಇದೆ. ನಾನೇನೋ ಸಾಕಷ್ಟೆಲ್ಲ ಯೋಚನೆ ಮಾಡ್ತಾ ಇದ್ದೀನಿ, ಏನು ಬರಿಬೇಕು, ಏನು ಕೊಡಬೇಕು ಅಂತೇಳಿ ಯೋಚನೆಗಳು ಮಾಡ್ತಾ ಇದ್ದೀನಿ. ನಾವು ನಮಗೆ ಬೇಕಾದಂಥ ಅಭಿಪ್ರಾಯವನ್ನು, ವಸ್ತುಸ್ಥಿತಿಯನ್ನು, ಏನಿವತ್ತು ನಡೀತಾ ಇದೆ, ಮುಂದಕ್ಕೆ ಏನಾಗ್ ಏನಾಗಬಹುದು, ಯಾತಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ಎಲ್ರಿಗೂ ಮ ನಾನು ಮನವರಿಕೆ ಮಾಡಿಕೊಟ್ಟಿದ್ದೀನಿ. ನಾವು ಶಿವಕುಮಾರ್ ಸಾಹೇಬರಿಗೆ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಏಕೈಕ ಅಭಿಲಾಷೆ ಅಲ್ಲ, ಪಕ್ಷ ಉಳ್ಕೊಳ್ಬೇಕು, ಮುಂದಕ್ಕೆ ಪಕ್ಷ ಸಂಘಟನೆಯಾಗಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಸರ್ಕಾರ ಬರಬೇಕು. ಆ ದೂರದ ದೃಷ್ಟಿ ಇಟ್ಟು ನಾವು ಇದನ್ನೆಲ್ಲನೂ ಕೂಡ ನಾವು ಈ ಹೇಳಿಕೆ.
ಅಂತ ಅಸಮಾಧಾನ ಒಂದು ಸೈಡ್ ಆದ್ರೆ
ನನಗೆ ನೋಟಿಸ್ ಕೊಟ್ಟು ಎಲ್ಲೂ ಮಾತಾಡಬಾರ್ದು, ಬಾಯಿಗೆ ಪ್ಲಾಸ್ಟರ್ ಹಾಕು ಅಂತ ಹೇಳವ್ರೆ. ನೀವು ನನಗೆ ಪ್ಲಾಸ್ಟರ್ ಬಿಚ್ಚಿ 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 ಹೇಳಿ ಅಂದರೆ ನಾನು ಏನು ಮಾಡೋದು? ನಾನು ಎಲ್ಲರೂ ರೀ ಕಾದು ನೋಡ್ರಿ, ನೀವೇ ಕಾದು ನೋಡಿ, ಆಮೇಲೆ ಹೇಳು.
ಸರ್, ಈ ಕಾದು ನೋಡಿನ ಮಾತಿನ ಅರ್ಥ ಏನು ಸರ್?
ಕಾದು ನೋಡಿ, ಕಾದು ಕಾ ಕಾದು ನೋಡಿ ನೀವು.
ಅದೇ ಆ ಮಾತಿನ ಅರ್ಥ ಏನು ಸರ್? ಬದಲಾವಣೆ ಅಂತ ಗ್ಯಾರಂಟಿ ಅಂತ.
ಸಿದ್ದರಾಮಯ್ಯ ಕೆಳಗಿಳಿಸಲು ಸ್ವಪಕ್ಷದವರಿಂದಲೇ ಸ್ಕೆಚ್. ಬೀದರ್ನಲ್ಲಿ ನಿಖಿಲ್ ಕುಮಾರಸ್ವಾಮಿ ಹೊಸ ಬಾಂಬ್ ಸಿಡಿಸಿದ್ದಾರೆ. ಸಿಎಂ ಕೆಳಗಿಳಿಸಲು ಡಿಸಿಎಂ ಜೊತೆ ಒಂದು ಬಣ ರೆಡಿ ಇದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ರಾಜ್ಯಾಧ್ಯಕ್ಷರನ್ನ ಸೋಲಿಸಿದ್ರು. ಈಗ ಡಿಸಿಎಂ ಡಿಕೆ ಶಿವಕುಮಾರ್ ಜೊತೆ ಅವರೂ ಸೇರ್ಕೊಂಡಿದ್ದಾರೆ. ಪರೋಕ್ಷವಾಗಿ ಡಿಕೆಶಿಗೆ ಪರಮೇಶ್ವರ್ ಸಾತ್ ಅಂತ ನಿಖಿಲ್ ಕುಮಾರಸ್ವಾಮಿ ಹೊಸ ಬಾಂಬ್ ಸಿಡಿಸಿದ್ದಾರೆ. ಕಾಂಗ್ರೆಸ್ ಪವರ್ ದಂಗಲ್ ಮಧ್ಯೆ ನಿಖಿಲ್ ಕುಮಾರಸ್ವಾಮಿ ಅವರ ಅಚ್ಚರಿಯ ಹೇಳಿಕೆ ಇದು.
ಐದು ವರ್ಷಗಳ ಕಾಲ ನಾನು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ, ಮುಖ್ಯಮಂತ್ರಿಗಳನ್ನ ತೆಗಿಬೇಕು ಅಂತ ಉಪಮುಖ್ಯಮಂತ್ರಿಗಳ ಜೊತೆ ಮತ್ತೊಂದಷ್ಟು ಬಣಗಳು ರೆಡಿ ಆಗವೇ ಇಲ್ಲ ಅಂತ ಏನಿಲ್ಲ. ಪಾಪ ಅವ್ರಿಗೆ ನೋವೇನಂದ್ರೆ, ಅವ್ರ ಜೊತೆಲಿರ್ತಕ್ಕಂಥ ಪ್ರಭಾವಿ ನಾಯಕರ ನೋವು. ಸಿದ್ದರಾಮಣ್ಣ ಎರಡ್ ಸಾವಿರದ ಹದಿಮೂರರಲ್ಲಿ ಒಬ್ಬರು ಪರಿಶಿಷ್ಟ ಜಾತಿಯ ಅಂದಿನ ರಾಜ್ಯಾಧ್ಯಕ್ಷರ ಸೋಲಿಗೆ ಪಾಪ ಬಹಳ ಒಳಗಡೆಯಿಂದ ಸಂಚು ರೂಪಿಸಿ ಅವ್ರನ್ನ ಸೋಲಿಸ್ಬಿಡ್ತಾರೆ. ಎಲ್ಲಿ ಈತ ಬಂದ್ಬಿಟ್ಟು ಮತ್ತೆ ಮುಖ್ಯಮಂತ್ರಿ ಪಟ್ಟಕ್ಕೆ ಕೇಳಿಗಿಳ್ಬಿಡ್ತಾರೋ ಅಂತ. ಅದೇ ರೀತಿ ಮತ್ತೊಬ್ರು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ದೊಡ್ಡ ನಾಯಕರನ್ನ ಡೆಲ್ಲಿ ಕಳಿಸ್ಬಿಡ್ತಾರೆ ಕೇಂದ್ರಕ್ಕೆ, ಮತ್ ನನಗಿನ್ನೆಲ್ಲರೂ ಕುರ್ಚಿಗೆ ಏನಾರು ಕಂಟಕ ಬಂದ್ಬಿಟ್ಟಾತು ಅಂತ. ಅದಕ್ಕೆ ಈಗ ಒಳಗಡೆ ಉಪಮುಖ್ಯಮಂತ್ರಿಗಳ ಜೊತೆ ಅವರು ಕುಂತವ್ರಂತೆ, ನನ್ನ ಮಗ ಡಿ ಸಿ ಎಮ್ಮು, ನೀನು ಸಿ ಎಮ್ಮು, ನನ್ನ ಮಗನ ಡಿ ಸಿ ಎಮ್ ಮಾಡಿಬಿಡಿ, ನೀವು ಸಿ ಎಮ್ ಆಗೋಗಿ ನೋಡುವ ಒಂದು ಪ್ರಯತ್ನ ಅಂತ ಪಾಪ ಅವರು ಏನೋ ಮಾಡ್ತಾವ್ರೆ ಒಳಗಡೆ ಕಸರತ್ತು. ರಾಜಕಾರಣದಲ್ಲಿ ಡಿಸೆಂಬರ್ ತಿಂಗಳು ನವೆಂಬರ್ ತಿಂಗಳು ಅಂತ ನಮ್ಮ ಮಾಧ್ಯಮ ಸ್ನೇಹಿತರು ಎಲ್ಲೋದ್ರೂ ಕೂಡ ರಾಜ್ಯಾದ್ಯಂತ ಕೇಳ್ತಾ ಇರ್ತಾರೆ. ಕ್ರಾಂತಿ ಮಾಡೋರು ಹೇಳ್ಬಿಟ್ಟು ಮಾಡ್ಬೇಕಾ? ಯಾವ ಕ್ರಾಂತಿ ಆಯ್ತದೆ? ಕ್ರಾಂತಿನೂ ಆಗಲ್ಲ, ವಾಂತಿನೂ ಆಗಲ್ಲ, ಶಾಂತಿ ಆಯ್ತಾರಷ್ಟೇ ಕೊನೆಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.